ನಮಸ್ಕಾರ ಪ್ರೇಕ್ಷಕರೇ ಎಂಆರ್ಎಸ್ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ ರಾಜ್ಯ ರೈತ ಸಂಘಟನೆಯಿಂದ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡಲು ಖಂಡಿಸಿ ಗದಗ ಜಿಲ್ಲಾಧಿಕಾರಿ ರೆಡ್ಡಿಯವರಿಗೆ ಮನವಿಯನ್ನು ಸಲ್ಲಿಸಲಾಯಿತು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಭಾಗದಲ್ಲಿ ರೈತರು ಹೆಸರು ಬೆಳೆ ಬೆಳೆದಿದ್ದು ಹೆಸರು ಬೆಳೆ ಜಿಟಿ ಜಿಟಿ ಮಳೆಗೆ ಹಳದಿ ರೋಗ ರಂಜಾಣು ರೋಗಕ್ಕೆ ಹೆಸರು ತುತ್ತಾಗಿದ್ದು ಬೆಳೆ ಹಾಳಾಗಿದ್ದು ಈಗ ಅಳಿ ಉಳಿದ ಹೆಸರು ಬೆಳೆಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಹೆಸರು ಕಾಳು ಬೆಂಬಲ ಬೆಲೆ ಘೋಷಣೆ ಮಾಡಿ ಗದಗ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ಖಂಡಿಸಿ ಗದಗ್ ಜಿಲ್ಲಾಧಿಕಾರಿ ರೆಡ್ಡಿ ಇವರ ಮೂಲಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಶಶಿಧರ್ ಮಾದಿನೂರ್ ಬಸನಗೌಡ ಪಾಟೀಲ್ ಮನ್ನಾಪುರ್ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಇವತ್ತು ಹೆಸರು ಕಟಾವು ಆಗ್ತಾ ಇದ್ದಾವೆ ಅಲ್ಪ ಸ್ವಲ್ಪ ಬೆಳೆ ಬಂದಿದ್ದಾವೆ ಸಾಕಷ್ಟು ಮಳೆ ಈಗ ಕಾಡ್ತಾ ಇದೆ ಮೊದಲು ಮಳೆ ಇದ್ದಿಲ್ಲ ಈಗ ಹೆಸರು ಬಂದಿದ್ದಾವೆ ಕಟಾವು ಮಾಡ್ತಾ ಇದ್ದಾರೆ ಬೆಂಬಲ ಬೆಲೆ ಸರಿಯಾಗಿ ಘೋಷಣೆ ಆಗಿದೆ ಆದರೆ ಕಾರ್ಯರೂಪಕ್ಕೆ ಬಂದಿಲ್ಲ ರೈತರಿಗೆ ಅದೇ ಸಮಸ್ಯೆ ಆಗಿದೆ ರೇಟ್ ಮಾರ್ಕೆಟ್ನಲ್ಲಿ ಕಡಿಮೆ ಕೇಳ್ತಾ ಇದ್ದಾರೆ ಹೀಗಾಗಿ ರೈತರಿಗೆ ಅಲ್ ಸ್ವಲ್ಪ ಬಂದಂಥ ಬೆಳೆನ ಯಾವ ರೀತಿ ಶೇಖರಣೆ ಮಾಡಿ ನಾವು ಯಾವಾಗ ಮಾಡಬೇಕು ಅಂತ ತಿಳಾರ ಪರಿಸ್ಥಿತಿ ಬಂದಿದೆ ಗದಗ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಇವತ್ತು ಹೆಸರು ಮಳೆ ಆಗೈತೆ ಅಂತೇಳಿ ಎಲ್ಲ ರೈತರು ಬಿತ್ತ ಬಿತ್ತನೆ ಮಾಡಿದರು ಮೂಡ ಕಾಲದ ವಾತಾವರಣದಿಂದ ಇವತ್ತು ಮಳೆ ನೆಲಕ್ಕೆ ಬಾರದೇನೆ ಬೆಳೆನೂ ಒಣಗ್ಯಾವು ಮತ್ತು ಹೊಳ್ಳಿ ರೋಗ ನಂಜಾಣು ರೋಗ ಬಿದ್ದವು ಬೂಜ್ ರೋಗ ಬಿದ್ದವು ಹಳದಿ ರೋಗ ಬಿದ್ದೆಲ್ಲ ಹಾಳಾಗ್ಯವು ಆದ ವರ್ಷ ಮಳೆಯಿಂದಾನೆ ಬರ ಬಿದ್ದು ಕಾಡಿತು ಈ ಮಳೆ ಆಗಿನು ಎಲ್ಲರೂ ರೈತರನ್ನ ಬಿತ್ತಿಸಿ ಎಲ್ಲ ರೈತರು ಕುಳಿಗಾಡಾದರು ಏನೋ ಹಳಿದು ಉಳಿದ ಇತ್ತು ಇದ್ದ ಬಿದ್ದ ಹೆಸರು ಅದವು ಆ ಹೆಸರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಹೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಗದಗ ಜಿಲ್ಲಾಧಿಕಾರಿ ಮೂಲಕ ನಾವು ಮುಖ್ಯಮಂತ್ರಿಗೆ ನಾವು ಮನವಿ ಮಾಡಿವಿ ಶೀಘ್ರದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರದಾಗ ಏನಾದ್ರೂ ನೀವು ಸೀದಾ ಅವರು ಒಂದು ಬೆಂಬಲ ಬೆಲೆಯ ಖರೀದಿ ಕೇಂದ್ರನ ತೆ ತೆರೆದು ಎಲ್ಲ ಕಡೆ ರಾಜ್ಯಾದ್ಯಂತ ಒಂದು ಖರೀದಿ ಕೇಂದ್ರ ತೆರೆದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಅಂತಂದು ಈ ಮಾಧ್ಯಮ ಮೂಲಕ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಡೋರು ಈ ಮಾಧ್ಯಮ ಮೂಲಕ ಮನೆ ಮಾಡಿಕೊಂಡಿದ್ದೆ ಧನ್ಯವಾದಗಳು ನಮ್ಮಲ್ಲಿ ಹೆಸರು ಕಟಾವು ನಡೆದಿದೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ ನಾಲ್ಕುನೂರು ಐನೂರು ರೂಪಾಯಿ ಕೂಲಿ ಕೇಳ್ತಾರೆ ಈಗ ಅವೆಲ್ಲ ಮ ಮಳೆ ಆಗಲಿಲ್ಲ ಈಗ ಮಳೆ ಆಗಿದೆ ಕಟಾವು ನಡೆದಿದೆ ಸರ್ಕಾರದಿಂದ ಖರೀದಿ ಕೇಂದ್ರ ತೆರೀಬೇಕಂತ ಒಂದು ಆದೇಶ ಆಗಿದೆ ಇಲ್ಲಿ ಜಿಲ್ಲಾ ಮಟ್ಟದಾಗ ಮಾಡೋಲ್ರು ಕೆಲಸ ಮಾಡೋಲ್ರು ಈಗ ನಾವು ಮಾರ್ಕೆಟಿಗೆ ತೊಗೊಂಬಂದ್ರ ಅದು ನಾಲ್ಕು ಸಾವಿರ ಐದು ಸಾವಿರ ಕೇಳ್ತಾರೆ ನಮಗೆ ಭಾಳ ಲಾಸ್ ಆಕೈತಿ ಇಳುವರಿ ಇಲ್ಲ ಹೀಗಾಗಿ ನಮ್ಗೆ ಖರೀದಿ ಕೇಂದ್ರ ಶುರು ಮಾಡಿರಿ ಶಶಿಧರನ್